ನಮಸ್ಕಾರ ಗೆಳೆಯರೇ, ಮಲ್ಲಿಗೆ ಗಿಡ ಉತ್ತಮವಾಗಿ ಬೆಳವಣಿಗೆ ಹೊಂದಲು ಗಿಡವನ್ನು ಯಾವ ರೀತಿ ರೀಪಾಟಿಂಗ್ ಮಾಡಬೇಕಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ವೀಕ್ಷಕರೇ, ನಾನು ಕಳೆದ ಒಂದು ವಾರದಿಂದ ನಾನು ಕೆಲವು ಗಿಡಗಳನ್ನು ರಿಪಾಟಿಂಗ್ ಮಾಡಿದ್ದೇನೆ. ಆದರೆ ನಾನು ಫಸ್ಟಿಗೆ ವಿಡಿಯೋ ಹಾಕಿರಲಿಲ್ಲ, ಯಾಕೆಂದರೆ ನನಗೆ ಅದರ ಬಗ್ಗೆ ಯಾವುದೇ ರೀತಿಯಾಗಿ ಗೊತ್ತಿರಲಿಲ್ಲ. ಅಂದರೆ ಆ ಗಿಡ ರಿಪಾಟಿಂಗ್ ಮಾಡಿದರೆ ಇಷ್ಟು ಚೆನ್ನಾಗಿ ಬೆಳವಣಿಗೆ ಆಗುತ್ತಾ ಅನ್ನೋದು ನನಗೆ ಕೂಡ ಡೌಟ್ ಇತ್ತು. ಹಾಗಾಗಿ ನಾನು ಫಸ್ಟಿಗೆ ಅದರ ವಿಡಿಯೋ ಹಾಕಿರಲಿಲ್ಲ. ಮೊದಲು ನನ್ನ ಗಿಡಗಳಿಗೆ ಅದನ್ನು ಪ್ರಯೋಗ ಮಾಡಿ ಅನಂತರ ಅದರಿಂದ ನಾನು ರಿಸಲ್ಟನ್ನು ಪಡೆದ ನಂತರ ಆ ರಿಪಾಟಿಂಗ್ ಹೇಗೆ ಮಾಡಿದ್ದೇನೆ ಎಂಬುದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅಂತ ಇದ್ದೆ. ನನ್ನ ಕೆಲವು ಗಿಡಗಳು ಈ ಥರ ಸಣ್ಣ ಪಾಟಲ್ಲಿದೆ ಮಲ್ಲಿಗೆ ಗಿಡಗಳು. ಅಂದರೆ ಈ ಗಿಡ ಎಲ್ಲ ಉಂಟಲ್ವ, ಅದು 2 ವರ್ಷ ಮೇಲಾಯಿತು ಆ ಗಿಡಗಳಿಗೆ. ಅದನ್ನು ನಾನು ಮೊನ್ನೆ ರೀಪಾಟಿಂಗ್ ಮಾಡಿದ್ದೆ. ಅದು ಬೇರು ಸಮೇತ ರೀಪಾಟಿಂಗ್ ಮಾಡಿರುವಂಥದ್ದು. ಅದು ನನಗೆ ಅಷ್ಟೊಂದು ಚೆನ್ನಾಗಿ ಗ್ರೋತಿಂಗ್ ಬರ್ತದ ಅನ್ನುವಂಥ ಭರವಸೆ ಕೂಡ ಇರಲಿಲ್ಲ. ಯಾಕೆಂದರೆ ಕೆಲವೊಂದು ಗಿಡಗಳನ್ನು ನಾವು ರಿಪಾಟಿಂಗ್ ಮಾಡುವಾಗ ಅದು ಸತ್ತೋಗ್ತದೆ. ಹಾಗಾಗಿ ನಾನು ಫಸ್ಟಿಗೆ ವಿಡಿಯೋ ಎಲ್ಲ ಹಾಕಿರಲಿಲ್ಲ ರಿಪಾಟಿಂಗ್ನ ಬಗ್ಗೆ. ನಾನು ನನ್ನ ಗಿಡಗಳಿಗೆ ಪ್ರಯೋಗ ಮಾಡಿ ಅದರಲ್ಲಿ ನಾನು ಸಕ್ಸಸ್ಸನ್ನು ಕಂಡಿದ್ದೇನೆ. ಹಾಗಾಗಿ ನಾನು ಇವತ್ತು ಕೂಡ ಒಂದು ಗಿಡವನ್ನು ರಿಪಾಟಿಂಗ್ ಮಾಡಿದ್ದೇನೆ. ಅದನ್ನು ಈ ವಿಡಿಯೋ ಮೂಲಕ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಅದಕ್ಕಿಂತ ಮೊದಲು ನಾನು ರೀಪಾಟಿಂಗ್ ಮಾಡಿದಂತಹ ಗಿಡವನ್ನು ನಿಮಗೆ ತೋರಿಸ್ತೇನೆ. ನಾನು ರೀಪಾಟಿಂಗ್ ಮಾಡಿದ ಒಂದೇ ವಾರದಲ್ಲಿ ಗಿಡ ಚೆನ್ನಾಗಿ ಚಿಗುರು ಬಂದಿದೆ. ಇವಾಗ ಆ ಗಿಡದ ಫೋಟೋಸ್ಗಳನ್ನು ನಾನು ನಿಮಗೆ ಇದರಲ್ಲಿ ಹಾಕ್ತೇನೆ, ನೋಡಿ ನೀವು ಕೂಡ. ಇಲ್ಲಿ ನಾನು ತೋರಿಸ್ತಾ ಇರುವಂಥದ್ದು ಇವತ್ತು ನಾನು ರಿಪೋರ್ಟಿಂಗ್ ಮಾಡಿರುವಂತಹ ಗಿಡದ ಒಂದು ಫೋಟೋ. ನೋಡಿ, ಇದುವೇ ಗಿಡ ರೀಪಾಟಿಂಗ್ ಮಾಡಿರುವಂಥದ್ದು. ಇದಕ್ಕೆ ಕೂಡ ತುಂಬ ಏಜ್ ಆಯಿತು, ಅಂದರೆ 2 ವರ್ಷ ಮೇಲಾಯಿತು ಈ ಗಿಡಗಳಿಗೆ. ಇವಾಗ ನಾನು ಎಲ್ಲ ಗಿಡವನ್ನು ರೀಪಾಟಿಂಗ್ ಮಾಡಬೇಕಂತ ಇದ್ದೇನೆ. ವರ್ಷಕ್ಕೊಮ್ಮೆ, ಅಂದರೆ ಒಂದು ವರ್ಷಕ್ಕೊಮ್ಮೆ ಗಿಡವನ್ನು ರೀಪಾಟಿಂಗ್ ಮಾಡಿದರೆ ಮಾತ್ರ ನಮಗೆ ಅದರಲ್ಲಿ ಒಂದು ಒಳ್ಳೆಯ ಇಳುವರಿಯನ್ನು ಕಾಣಲಿಕ್ಕೆ ಸಾಧ್ಯ. ಮತ್ತು ಮಣ್ಣೆಲ್ಲ ಹಳತಾಗಿರ್ತದೆ ನೋಡಿ, ಇದು ನಾವು ಪಾಟಲ್ಲಿ ಬೆಳೆಸಿರುವ ಕಾರಣ ಮಣ್ಣನ್ನು ನಾವು ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾ ಇರಬೇಕಾಗ್ತದೆ. ಬಟ್ ವರ್ಷಕ್ಕೊಮ್ಮೆ ಯಾರಿಗೆ ಚೇಂಜ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ಬೋದು. ಹಾಗಾಗಿ 2 ವರ್ಷಕ್ಕೊಮ್ಮೆ ಆದರೂ ನಾವು ಪಾಟನ್ನು ರಿಪಾಟಿಂಗ್ ಮಾಡಲೇಬೇಕು. ಮಣ್ಣು ಕೂಡ ಹಳತಾಗಿರ್ತದೆ. ನಾವು ನೆಲದಲ್ಲಿ ನೆಟ್ಟರೆ ಪರವಾಗಿಲ್ಲ, ಬಟ್ ಪಾಟಲ್ಲಿ ಇರುವಾಗ ನಾವು ಗಿಡವನ್ನು ಹೆಚ್ಚು ಎತ್ತರಕ್ಕೆ ಕೂಡ ಬೆಳೆಸಲಿಕ್ಕೆ ಆಗುವುದಿಲ್ಲ. ಮಲ್ಲಿಗೆ ಗಿಡವನ್ನು ಪಾಟಲ್ಲಿ ಇರಲಿ ಅಥವಾ ಗ್ರೋ ಬ್ಯಾಗಲ್ಲಿ ಇರಲಿ, ಯಾವುದರಲ್ಲಿ ನೆಟ್ಟರು ಕೂಡ ಹೆಚ್ಚು ಎತ್ತರಕ್ಕೆ ಬೆಳೆಸಲಿಕ್ಕೆ ಹೋಗಬಾರ್ದು. ಪಾಟಲ್ಲಿ ಬೆಳೆಸೋರಂತೂ ತುಂಬ ಶಾರ್ಟಾಗೇ ಇರಬೇಕು ಗಿಡ. ಇಲ್ಲಾಂದರೆ ನಮಗೆ ಹೆಚ್ಚು ಎತ್ತರಕ್ಕೆ ಬೆಳೆದರೆ ಗಿಡದಲ್ಲಿ ಹೂ ಕೂಡ ಕಡಿಮೆ ಆಗ್ತದೆ. ನೆಲದಲ್ಲಿ ಆದರೆ ಪರವಾಗಿಲ್ಲ, ಅದಕ್ಕೆ ಬೇರು ಹೋಗಲಿಕ್ಕೆ ತುಂಬ ಜಾಗ ಇರ್ತದೆ. ಆದರೆ ಪಾಟಲ್ಲೆಲ್ಲ ಹಾಗೆಲ್ಲ ಅಲ್ವಾ, ಬೇರು ಹೋಗ್ಲಿಕ್ಕೆ ಜಾಗ ಇರುವುದಿಲ್ಲ. ಹಾಗಾಗಿ ಈ ಗಿಡ ತುಂಬ ಶಾರ್ಟ್ ಆಗಿದ್ರೇ ಒಳ್ಳೆಯದು, ತುಂಬ ಇಳುವರಿ ಕೂಡ ಸಿಗ್ತದೆ. ಹಾಗಾಗಿ ಮಲ್ಲಿಗೆ ಗಿಡವನ್ನು ಯಾರೆಲ್ಲ ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಬೆಳೆಸಿರ್ತೀರಿ ನೋಡಿ, ಅದನ್ನು ನೀವು ಕನಿಷ್ಠ ಪಕ್ಷ 3 ತಿಂಗಳಿಗೊಮ್ಮೆ ಟ್ರಿಮ್ಮಿಂಗ್ ಮಾಡ್ತಾನೇ ಇರಬೇಕು. ಆಗ ಮಾತ್ರ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿ ಸಿಗಲಿಕ್ಕೆ ಸಾಧ್ಯ. ನನ್ನ ಗಿಡ ಕೂಡ ದೊಡ್ಡ ಮರದಾಗಿ ಬೆಳೆದು ಬಿಟ್ಟಿದೆ. ಈ ಮಲ್ಲಿಗೆ ಗಿಡ ಎಲ್ಲ ಈ ಕರ್ಮಾರ್ ಮರದ ಜಾತಿಗೆ ಸೇರಿರುವಂಥ ಗಿಡಗಳು. ಇದು ಒಂಥರ ದೊಡ್ಡ ಕಾಡಿನಾಗೆ ಬೆಳೆಯುವಂಥದ್ದು. ನಾವು ಪಾಟಲ್ಲಿ ಬೆಳೆಸಿರುವ ಕಾರಣ ಆ ಥರ ನಾವು ಗಿಡಗಳನ್ನು ಗ್ರೋತಿಂಗ್ ಆಗಲಿಕ್ಕೆ ಬಿಡಬಾರ್ದು, ಆಗ ಹೂ ಕೂಡ ಕಡಿಮೆ ಆಗ್ತದೆ. ಇವಾಗ ನಾನು ಕೂಡ ಸಣ್ಣ ಸಣ್ಣ ಪಾಟಲ್ಲಿ ಗಿಡ ಇರ್ತದಲ್ವ, ಅದನ್ನೆಲ್ಲ ನಾನು ರಿಪಾಟಿಂಗ್ ಮಾಡ್ತಾ ಇದ್ದೀನಿ. ಈ ಗಿಡಗಳಿಗೆ ಕೂಡ ಏಜ್ ಆಯಿತು, 2 ವರ್ಷ ಮೇಲಾಯಿತು. ಮಲ್ಲಿಗೆ ಗಿಡದಲ್ಲಿ ನಾವು ನಿರೀಕ್ಷಿತವಾದ ಇಳುವರಿ ಸಿಗಬೇಕಂದ್ರೆ ಮಲ್ಲಿಗೆ ಗಿಡ 2 ವರ್ಷ ಆದ ನಂತರವೇ ನಮಗೆ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು. 1 ವರ್ಷದಲ್ಲಿ ನಮಗೆ ಅಷ್ಟೊಂದು ಈ ಗಿಡದಲ್ಲಿ ಫಸಲು ಸಿಗುವುದಿಲ್ಲ. 2 ವರ್ಷದಲ್ಲಿ ಕೂಡ ಇದರಲ್ಲಿ ಇಳುವರಿ ಕಡಿಮೆ ಅಂತಲೇ ಹೇಳ್ಬೋದು. 3ನೇ ವರ್ಷದಿಂದ ಇದರಲ್ಲಿ ನಮಗೆ ಇಳುವರಿ ಜಾಸ್ತಿ ಆಗ್ತದೆ. ಅದಕ್ಕೆ ನಾನು ನನ್ನ ಕೈಯಿಂದ ಎಷ್ಟು ಸಾಧ್ಯ ಇದೆ ನೋಡಿ ಅಷ್ಟೆಲ್ಲ ಗಿಡಗಳನ್ನು ನಾನು ರಿಪೋರ್ಟಿಂಗ್ ಮಾಡ್ತಾ ಇದ್ದೇನೆ. ನಾನು ಇದನ್ನು ಯಾವ ರೀತಿ ರಿಪೋರ್ಟಿಂಗ್ ಮಾಡಿದೆ ಅಂತೇಳಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಇದು ನಾನು ಫಸ್ಟಿಗೆ ಮಾಡಿರುವಂಥ ರಿಪೋರ್ಟಿಂಗ್. ಇದು ಮಾಡಿ 1 ವಾರ ಆಯಿತು ನೋಡಿ, ತುಂಬ ಚಿಗುರುಗಳು ಬಂದಿದೆ. ಗಿಡ ಕೂಡ ಚೆನ್ನಾಗಿ ಗ್ರೋತಿಂಗಲ್ಲಿ ಇದೆ. ನಾನು ಜಾಸ್ತಿ ಮಣ್ಣೆಲ್ಲ ಹಾಕಲಿಲ್ಲ, ಹೇಗೆ ರಿಪಾಟಿಂಗ್ ಮಾಡಿದ್ದೇನೆ ಅಂತೇಳಿ ಕಂಪ್ಲೀಟಾಗಿ ನಾನು ತಿಳಿಸ್ತೇನೆ. ಈ ರೀತಿಯಾಗಿ ನೀವು ಕೂಡ ರಿಪಾಟಿಂಗ್ ಮಾಡಿ, ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿ ಬರ್ತದೆ. ಹಾಗೆ ಮೊಗ್ಗುಗಳು ಕೂಡ ತುಂಬ ಚೆನ್ನಾಗಿ ಇದರಲ್ಲಿ ಆಗ್ತದೆ. ನಾನೇನು ಮಾಡಿದ್ದೇನೆ ಅಂದರೆ ಬೇರು ಸಮೇತ ಅದರ ಬೇರನ್ನೆಲ್ಲ ಕಟ್ ಮಾಡಿ ರಿಪಾಟಿಂಗ್ ಮಾಡಿರುವಂಥದ್ದು. ಫಸ್ಟಿಗೆ ನಾನು ಮೊದಲೇ ಹೇಳಿದೆ ಅಲ್ವಾ, ವಿಡಿಯೋ ಹಾಕಿರಲಿಲ್ಲ, ನನಗೆ ಅದರ ಬಗ್ಗೆ ತುಂಬ ಡೌಟ್ ಇತ್ತು, ಗಿಡ ಬದುಕಿ ಬರ್ತದಾ ಇಲ್ವಾ ಅಂತೇಳಿ. ಈ ಗಿಡ ನೋಡಿ ಚೆನ್ನಾಗಿ ಗ್ರೋತಿಂಗ್ ಬಂದಿದೆ. ಇನ್ನೊಂದು ಗಿಡ ಕೂಡ ಮಾಡಿದ್ದೇನೆ, ಅದು ಕೂಡ ಚೆನ್ನಾಗಿ ಗ್ರೋತಿಂಗ್ ಬಂದಿದೆ. ಹಾಗಾಗಿ ಇನ್ನೊಂದು ಪ್ರಯತ್ನವನ್ನು ನಾನು ಮಾಡಿ ಈ ವಿಡಿಯೋವನ್ನು ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು. ಮೊದಲಿಗೆ ನಾನು ಸಣ್ಣ ಪಾಟಲ್ಲಿರುವಂಥ ಗಿಡಗಳನ್ನು ರಿಪಾಟಿಂಗ್ ಮಾಡ್ತಾ ಇದ್ದೆ. ನೋಡಿ, ಈ ಗಿಡ ನೋಡಿ ಹೇಗೆ ಬಂದಿದೆ ಅಂತ ನೋಡಿ. ಇದನ್ನು ನಾನು ಟ್ರಿಮ್ಮಿಂಗ್ ಮಾಡ್ತಾ ಇದ್ದೆ, ಬಟ್ ಕೆಲವು ತಿಂಗಳುಗಳ ಕಾಲ ಟ್ರಿಮ್ಮಿಂಗ್ ಎಲ್ಲ ಮಾಡಲಿಲ್ಲ ನಾನು. ನೋಡಿ ಹೇಗೆ ಬೆಳೆದು ಬಂದಿದೆ ಅಂದರೆ, ಇವಾಗ ನಾನು ಕಂಪ್ಲೀಟಾಗಿ ಫಸ್ಟ್ ಟ್ರಿಮ್ ಮಾಡ್ಕೊಳ್ಬೇಕು ಗಿಡವನ್ನು. ಈ ಥರ ಅಗಲವಾಗಿ ಉಂಟಲ್ವ, ಅದೆಲ್ಲ ಗೆಲ್ಲುಗಳನ್ನು ನಾವು ಫಸ್ಟಿಗೆ ಕಟ್ ಮಾಡ್ಕೊಳ್ಬೇಕು. ನಮಗೆ ಖಾಲಿ ಆ ಗಿಡದ ಒಂಚೂರು ಸಿಕ್ಕಿದರೆ ಸಾಕು, ಇದೆಲ್ಲ ಯಾವುದು ಬೇಡ ಗೆಲ್ಲುಗಳು. ಇದನ್ನು ನಾವು ಕಂಪ್ಲೀಟಾಗಿ ಎಷ್ಟು ನಮಗೆ ಟ್ರಿಮ್ ಮಾಡಲಿಕ್ಕೆ ಸಾಧ್ಯ ಉಂಟು ನೋಡಿ, ಅಷ್ಟು ಸಣ್ಣದಾಗಿ ನಾನು ಟ್ರಿಮ್ ಮಾಡ್ತಾ ಇದ್ದೇನೆ. ಟ್ರಿಮ್ ಎಲ್ಲ ಮಾಡಿ ಆಯಿತು ನೋಡಿ, ಇಷ್ಟು ಸಣ್ಣದಾಗಿ ಮಾಡಿಬಿಟ್ಟೆ ನಾನು. ನನಗೆ ಎಷ್ಟು ಸಣ್ಣದಾಗ್ತದೆ ನೋಡಿ ಅಷ್ಟು ಒಳ್ಳೆಯದು. ಗಿಡ ತುಂಬ ಚೆನ್ನಾಗಿ ಬುಷಿಯಾಗಿ ಬೆಳೆದು ಬರ್ತದೆ. ಇವಾಗ ನಾನು ಪಾಟನ್ನು ಕೆಳಗಡೆ ಹಾಕ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಕವರನ್ನು ಇಟ್ಟಿದ್ದೇನೆ ಕೆಳಗಡೆ, ಇಲ್ಲಾಂದರೆ ಮಣ್ಣೆಲ್ಲ ಕೆಳಗಡೆ ಬೀಳ್ತದೆ, ಅದನ್ನು ಇನ್ನೊಮ್ಮೆ ಕ್ಲೀನ್ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಇಲ್ಲಿ ಒಂದು ಪ್ಲಾಸ್ಟಿಕ್ಕನ್ನು ಇಟ್ಟು ಇದರ ಮೇಲೆ ಈ ಥರ ಪಾಟನ್ನು ನಾವು ಒಂದ್ಸಲ ಆಚೆ ಈಚೆ ಮಾಡಬೇಕು, ಇಲ್ಲಾಂದರೆ ಮಣ್ಣು ಸರಿಯಾಗಿ ಕೆಳಗಡೆ ಬೀಳುವುದಿಲ್ಲ.
ನೋಡಿ, ಈ ಥರ ಮಾಡುವಾಗ ಆ ಪಾಟಿಂದ ಚೆನ್ನಾಗಿ ಅದು ಹೊರಗಡೆ ತೆಗಿಲಿಕ್ಕೆ ಬರುವಂಥದ್ದು. ನೋಡಿ, ಹೀಗೆ ಬಂದಿದೆ ನೋಡಿ. ಮಣ್ಣು ನೋಡಿ ಎಷ್ಟು ಅದಕ್ಕೆ ಆ ಬೇರಿಗೆ ಹಿಡ್ದಿಟ್ಟುಕೊಂಡಿದೆ ಅಂತೇಳಿ ನಿಮಗೆ ಬೇರನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಇದನ್ನು ಫಸ್ಟಿಗೆ ನಾವು ಮಣ್ಣನ್ನೆಲ್ಲ ತೆಗಿಬೇಕು. ನಮಗೆ ಈ ಮಣ್ಣನ್ನು ಯೂಸ್ ಮಾಡ್ಬೋದು, ಯೂಸ್ ಮಾಡಬಾರ್ದಂತ ಏನಿಲ್ಲ. ಬಟ್ ಈ ಮಣ್ಣು ಬೇಡ, ನಾನು ಸ್ವಲ್ಪ ಮಾತ್ರ ಇದನ್ನು ಯೂಸ್ ಮಾಡ್ತೇನೆ. ಇದಂದರೆ ಓಲ್ಡ್ ಮಣ್ಣಲ್ವಾ, ನಾವು ಇವಾಗ ಹೊಸ ಮಣ್ಣನ್ನು ಹಾಕ್ಕೊಂಡು ರೀಪಾಟಿಂಗ್ ಮಾಡುವಂಥದ್ದು. ಇದು ನೋಡಿ ಎಷ್ಟು ಬೇರುಗಳು ಎಷ್ಟು ಬಂದಿದೆ ನೋಡಿ. ಇವಾಗ ಫುಲ್ಲು ನಾವು ಇದು ಮಣ್ಣು ಬೇಡವೇ ಬೇಡ ನನಗೆ, ನಾನು ಬೇರೆ ಗಿಡಗಳಿಗೆ ಹಾಕ್ತೇನೆ. ಇದು ಎರಡು ವರ್ಷ ಕಳೀತು ಈ ಗಿಡಗಳಿಗೆ. ಮತ್ತು ಸಣ್ಣ ಪಾಟಲ್ಲಿರುವಂಥದ್ದಲ್ವ, ನೆಲದಲ್ಲಿ ಆದರೆ ಪರವಾಗಿಲ್ಲ, ಅದು ಬೇರೆಲ್ಲ ಹೋಗಲಿಕ್ಕೆ ಜಾಗ ಇರ್ತದೆ. ಪಾಟಲ್ಲಿ ಬೇರೆಲ್ಲ ಹೋಗಲಿಕ್ಕೆ ಜಾಗ ಇರೋದಿಲ್ಲ, ಹಾಗಾಗಿ ಗಿಡ ಕೂಡ ಅಷ್ಟೊಂದು ನಮಗೆ ಚೆನ್ನಾಗಿ ಗ್ರೋತಿಂಗ್ ಕೂಡ ಬರುವುದಿಲ್ಲ. ನೋಡಿ ಬೇರುಗಳು ನೋಡಿ ಹೇಗೆ ಬಂದಿದೆ ಅಂತೇಳಿ, ಎಷ್ಟು ಬೇರುಗಳು ಬಂದಿದೆ ನೋಡಿ, ಮುದ್ದೆ ಮುದ್ದೆ ಬೇರುಗಳಿದ್ರದ್ದು ನೋಡಿ. ಈ ಥರ ಉದ್ದುದ್ದ ಬೇರು ಬಂದರೆ ಗಿಡ ಕೂಡ ಅಷ್ಟು ಚೆನ್ನಾಗಿ ಗ್ರೋತಿಂಗಲ್ಲಿ ಸಿಗುವುದಿಲ್ಲ ನಮಗೆ. ಯಾಕಂದರೆ ಅದಕ್ಕೆ ಬೇರು ಹೋಗ್ಲಿಕ್ಕೆ ಜಾಗ ಬೇಕಲ್ವ, ಈ ಪಾಟ್ ಸಣ್ಣದು, ಬೇರು ಹೋಗ್ಲಿಕ್ಕೆ ಕೂಡ ಜಾಗ ಇಲ್ಲ. ಇವಾಗ ಇದನ್ನು ಫುಲ್ಲು ಕಟ್ ಮಾಡ್ತೇನೆ, ಯಾವುದು ಕೂಡ ಬೇರುಗಳು ಬೇಡ ನನಗೆ. ಇದನ್ನು ಬೇಕಿದ್ರೆ ಕೆತ್ತಿ ಕೆತ್ತಿ ತೆಗಿಬೋದು. ನಾನು ಕತ್ತರಿಯಲ್ಲಿ ಎಷ್ಟು ಸಾಧ್ಯ ಆಗ್ತದೆ ನೋಡಿ ಅಷ್ಟು ಬೇರನ್ನೆಲ್ಲ ಕಟ್ ಮಾಡ್ತೇನೆ. ಬೇರೆಲ್ಲ ಯಾವುದು ಇಡಬಾರ್ದು, ನಾವು ಸ್ವಲ್ಪ ಬೇರಿಟ್ಟರೆ ಸಾಕು. ನಾನು ನಿಮಗೆ ಆಲ್ರೆಡಿ ತೋರಿಸಿದೆಲ್ಲ ಗಿಡ, ಅದನ್ನು ಕೂಡ ಇದೇ ರೀತಿಯಾಗಿ ಮಾಡಿಟ್ಟಿರುವಂಥದ್ದು. ಇವಾಗ 2 ವರ್ಷ ನಂತರ ಈ ಥರ ಮಾಡಿದ್ರೆ ಉಂಟಲ್ವ, ಗಿಡ ಚೆನ್ನಾಗಿ ಬುಷಿಯಾಗಿ ಗ್ರೋತಿಂಗ್ ಬರ್ತದೆ. ಮತ್ತು ಇದರಲ್ಲಿ ಜಾಸ್ತಿ ಹೂವು ಆಗ್ತದೆ, ಯಾಕೆಂದರೆ ಇದಕ್ಕೆ ಆಲ್ರೆಡಿ ಏಜ್ ಆಗಿದೆ, ಇನ್ನು ಬರುವಂಥದ್ದು ಹೊಸ ಬೇರಲ್ವಾ, ಇದೆಲ್ಲ ಸಾಫ್ಟ್ ಬೇರೆ ಇರ್ತದೆ, ಇನ್ನೂ ಸ್ವಲ್ಪ ಹಾರ್ಡ್ ಬೇರ್ ಬರ್ತದೆ ಇದಕ್ಕೆ. ಹಾಗಾಗಿ ಗಿಡ ಕೂಡ ಇನ್ನೂ ಚೆನ್ನಾಗಿ ಗ್ರೋತಿಂಗಲ್ಲಿ ಬರ್ತದೆ. ಹಾಗಾಗಿ ಒಂದು 2 ವರ್ಷಕ್ಕೆ ಒಮ್ಮೆ ಆದರೂ ರೀಪಾಟಿಂಗ್ ಮಾಡಿ ನಿಮ್ಮ ಗಿಡವನ್ನು ಕೂಡ. ಪಾಟಲ್ಲಿದ್ದರೆ ಮಾತ್ರ, ನೆಲದಲ್ಲಿದ್ದರೆ ಪರವಾಗಿಲ್ಲ, ಅದಾದರೆ ಓಕೆ, ಏನೂ ಆಗುದಿಲ್ಲ. ಅದಕ್ಕೆ ಬೇರೆ ಹೋಗ್ಲಿಕ್ಕೆಲ್ಲ ಸಾಕಷ್ಟು ಸ್ಥಳಾವಕಾಶ ಇದೆ ನೋಡಿ. ಇಷ್ಟೆಲ್ಲ ಬೇರೆಲ್ಲ ತೆಗೆದಿಟ್ಟೆ, ಇನ್ನು ಇದನ್ನು ನಾವು ಈ ಗಿಡವನ್ನು ಮಾತ್ರ ರೀಪಾಟಿಂಗ್ ಮಾಡಬೇಕು. ಬೇರು ಎಷ್ಟಿದೆ ನೋಡಿ, ಮಣ್ಣಲ್ಲಿ ಬೇರು ಎಷ್ಟಿದೆ ನೋಡಿ. ಇಷ್ಟೇ ನಾನು ಹೀಗೇನೆ ಮಾಡಿದ್ದು ಫಸ್ಟಿಗೆ ಗಿಡವನ್ನು ರೀಪಾಟಿಂಗ್. ನನ್ನ ಗಿಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಎಲ್ಲ ಬಂದಿದೆ, ನಿಮಗೆ ತೋರಿಸಿದೆ ಅಲ್ವಾ ಅದೇ ಗಿಡ. ಇವಾಗ ಇದನ್ನು ಕೂಡ ನಾನು ಅದೇ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಇವಾಗ ನಾನು ಇದೇ ಪಾಟನ್ನು ತೆಗೆದುಕೊಳ್ತೇನೆ. ಗ್ರೋ ಬ್ಯಾಗ್ ಎಲ್ಲ ಆದರೆ ಹರಿದು ಹೋಗ್ತದೆ, ಅದಕ್ಕೆ ನನ್ನ ಅಭಿಪ್ರಾಯದ ಪ್ರಕಾರ ನನಗೆ ಪಾಟ್ ಉತ್ತಮ, ಗ್ರೋ ಬ್ಯಾಗಿಗಿಂತ ನನಗೆ ಪಾಟ್ ಉತ್ತಮ. ಪಾಟನ್ನು ಮತ್ತೆ ನಾವು ಯೂಸ್ ಮಾಡ್ಬೋದು. ಗ್ರೋ ಬ್ಯಾಗೆಲ್ಲ ಅದು ಹರಿದು ಹೋಗೋದು ಜಾಸ್ತಿ. ನನಗೆ ಅಷ್ಟು ಗ್ರೋ ಬ್ಯಾಗಲ್ಲಿ ಉಂಟಲ್ವ ಅಷ್ಟೊಂದು ರಿಸಲ್ಟ್ ಕೂಡ ಸಿಗಲಿಲ್ಲ ಪಾಟಲ್ಲಿ ಸಿಕ್ಕಿದಷ್ಟು. ಪಾಟ್ ನನಗೆ ಉತ್ತಮವಾಗಿ ರಿಸಲ್ಟ್ ಸಿಕ್ಕಿದೆ, ಹಾಗಾಗಿ ನನ್ನ ಆಯ್ಕೆ ಪಾಟೇ ಆಗಿರುತ್ತೆ. ಇವಾಗ ಇದಕ್ಕೆ ನಾನು ನೋಡಿ ಫಸ್ಟಿಗೆ ಕೊಕೊಪೀಟ್ ಹಾಕ್ತಾ ಇದ್ದೇನೆ. ಕೊಕೊಪೀಟ್ ಜಾಸ್ತಿ ಹಾಕಬಾರ್ದು, ಒಂಚೂರು ಸ್ವಲ್ಪ ಹಾಕಿದರೆ ಸಾಕು. ಇದು ಸ್ವಲ್ಪ ಫಿಲ್ ಆಗುವವರೆಗೆ ನಾನು ಹಾಕ್ತೇನೆ.
ಈ ಕಲ್ಲೆಲ್ಲ ಸ್ವಲ್ಪ ಫಿಲ್ ಆಗುವವರೆಗೆ ನಾನು ಕೊಕೊಫೀಟನ್ನು ಹಾಕ್ತಾ ಇದ್ದೇನೆ. ಮುಂಚೆ ಎಲ್ಲ ನಾನು ಮರಳು ಹಾಕ್ತಿದ್ದೆ, ಇವಾಗ ಮಣ್ಣಲ್ಲಿ ಮರಳು ಮಿಕ್ಸ್ ಆಗಿ ಉಂಟು, ಹಾಗಾಗಿ ಮರಳು ಹಾಕ್ತಾ ಇಲ್ಲ. ನಿಮಗೆ ಕೊಕೊಫೀಟ್ ಸಿಗಲಿಲ್ಲ ಅಂತ ಹೇಳಿದರೆ ಮಣ್ಣು ಕೂಡ ಹಾಕ್ಬೋದು, ಮರಳು ಕೂಡ ಹಾಕ್ಬೋದು. ನನಗೆ ಕೊಕೊಪೀಟ್ ಇತ್ತು ತಂದದ್ದು, ಹಾಗಾಗಿ ನಾನು ಕೊಕೊಪೀಟನ್ನೇ ಹಾಕ್ತಾ ಇದ್ದೇನೆ. ಕೊಕೊಪೀಟ್ ಹಾಕಿದರೆ ನೀರಿನ ಪಸೆ ಉಳಿತದೆ ಅಂತೇಳಿ ನಾನು ಕೊಕೊಪೀಟನ್ನು ಹಾಕ್ತಾ ಇದ್ದೇನೆ. ಮತ್ತು ಇವಾಗ ನಾನು ಮಣ್ಣನ್ನು ಹಾಕ್ತಾ ಇದ್ದೇನೆ. ಇದು ನಾನು ಹೊಸ ಮಣ್ಣನ್ನು ಹಾಕಿರುವಂಥದ್ದು. ಹಳೆ ಮಣ್ಣನ್ನು ಸ್ವಲ್ಪ ಹಾಕ್ತೇನೆ, ಹಾಕುವುದಿಲ್ಲ ಅಂತ ಏನಿಲ್ಲ, ಸ್ವಲ್ಪ ಹಾಕ್ತೇನೆ. ನಾನು ಇಲ್ಲಿ ಜಾಸ್ತಿ ಮಣ್ಣನ್ನು ಹಾಕ್ತಾ ಇಲ್ಲ, ಗಿಡಗಳಿಗೆ ಎಷ್ಟು ಬೇಕು ಅಷ್ಟೇ ಹಾಕ್ತಾ ಇದ್ದೇನೆ. ಜಾಸ್ತಿ ಮಣ್ಣು ಕೂಡ ಹಾಕಬಾರ್ದು, ಇನ್ನು ಈ ಗಿಡ ಬೇರೆಲ್ಲ ಹೋಗಬೇಕಲ್ವ, ಹಾಗಾಗಿ ಜಾಸ್ತಿ ಮಣ್ಣಿನಿಂದ ಮುಚ್ಚಬಾರ್ದು. ಗಿಡಗಳಿಗೆ ಸ್ವಲ್ಪ ಮಣ್ಣು ಹಾಕಿದರೆ ಸಾಕು. ಮತ್ತು ಗಿಡ ಸ್ವಲ್ಪ ಗ್ರೋತಿಂಗ್ ಬಂದ ನಂತರ ನಾವು ಮಣ್ಣನ್ನು ಹಾಕ್ಬೋದು. ಇವಾಗ ಅದು ಇನ್ನೂ ಬೇರು ಬರಬೇಕು ಆ ಗಿಡದಲ್ಲಿ, ಹಾಗಾಗಿ ನಾನು ಸ್ವಲ್ಪ ಮಣ್ಣನ್ನು ಹಾಕ್ತಾ ಇದ್ದೇನೆ. ಇಷ್ಟು ಸಾಕು. ಇಷ್ಟು ಮಣ್ಣು ಹಾಕಿದ ನಂತರ ಇಲ್ಲಿ ಸ್ವಲ್ಪ ಹೋಲ್ ಮಾಡಬೇಕು. ನೋಡಿ, ಇಲ್ಲಿಂದ ಹೋಲ್ ಮಾಡ್ಕೊಳ್ಬೇಕು. ನಾವು ಗಿಡವನ್ನು ಇನ್ನು ಇದಕ್ಕೆ ಚುಚ್ಚಲಿಕ್ಕೆ ಉಂಟು, ಇದಕ್ಕೆ ಹಾಕ್ಲಿಕ್ಕೆ ಉಂಟು ಗಿಡವನ್ನು. ಅದಕ್ಕಾಗಿ ಸ್ವಲ್ಪ ಹೋಲ್ ಮಾಡಿಕೊಂಡು ನಂತರ ಈ ಗಿಡವನ್ನು ಇಲ್ಲಿ ನಾವು ಫಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಗಿಡವನ್ನು ಇದರಲ್ಲಿ ನೆಟ್ಟುಕೊಳ್ಬೇಕು. ನೆಟ್ಟುಕೊಂಡ ನಂತರ ನೋಡಿ ಸರಿಯಾಗಿ ನೆಟ್ಟುಕೊಳ್ಬೇಕು. ಈ ಥರ ನೆಟ್ಟುಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಕೊಕೊಫೀಟನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಕೊಕೊಫೀಟನ್ನು ಫಸ್ಟಿಗೆ ಹಾಕ್ತಾ ಇದ್ದೇನೆ. ಸುತ್ತಲೂ ಕೊಕೊಫೀಟನ್ನು ಹಾಕಿಕೊಳ್ಳಿ. ನಂತರ ಈ ಗಿಡ ಸ್ವಲ್ಪ ಟೈಟಾಗಿ ನಿಲ್ಲಿಗೋಸ್ಕರ ಮಣ್ಣನ್ನು ಕೂಡ ಹಾಕ್ಕೊಳ್ಬೇಕು. ಇವಾಗ ನಾನು ಮಣ್ಣನ್ನು ಹಾಕ್ತಾ ಇದ್ದೇನೆ. ಮಣ್ಣು ನೋಡಿಕೊಂಡು ಹಾಕಿ, ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ನೋಡಿ, ಮಣ್ಣು ಇಷ್ಟು ಹಾಕಿದ್ದೇನೆ, ಇಷ್ಟು ಸಾಕು. ಇನ್ನು ನಾವು ಈ ಥರ ಕೈಯಿಂದ ಪ್ರೆಸ್ ಮಾಡಬೇಕು, ಆವಾಗ ಮಣ್ಣು ಗಟ್ಟಿ ಆಗ್ತದೆ. ಸರಿಯಾಗಿ ಪ್ರೆಸ್ ಮಾಡಬೇಕು. ನಾವು ಎಲ್ಲಿ ನೋಡಿ ಗಿಡವನ್ನು ನೆಟ್ಟಿದ್ದೇವೆ ಅದನ್ನು ಕೂಡ ಸರಿಯಾಗಿ ಕೈಯಿಂದಲೇ ಪ್ರೆಸ್ ಮಾಡಬೇಕು. ಈ ಥರ ಮಾಡಿದರೆ ಮಣ್ಣು ಸ್ವಲ್ಪ ಟೈಟಾಗಿ ನಿಲ್ತದೆ ಅದರಲ್ಲಿ. ಏಕೆಂದರೆ ಇನ್ನು ನಮಗೆ ಆ ಬೇರು ಹೋಗಬೇಕು, ಗಿಡದಲ್ಲಿ ಬೇರು ಬರಬೇಕು. ಇವಾಗೆಲ್ಲ ಬೇರನ್ನೆಲ್ಲ ನಾವು ಕಟ್ ಮಾಡಿದ್ದೇವೆ ನೋಡಿ. ಗಿಡ ಎಲ್ಲ ರಿಪಾಟಿಂಗ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಸುತ್ತಲೂ ನೀರನ್ನು ಹಾಕ್ಕೊಳ್ಬೇಕು. ಆವಾಗ ಮಣ್ಣು ಸ್ವಲ್ಪ ಟೈಟಾಗಿ ಇರ್ತದೆ ಮತ್ತು ಆ ಮಣ್ಣು ಕೂಡ ಸೆಟ್ ಆಗ್ತದೆ. ಇನ್ನು ಇದನ್ನು ನಾನು ನೆರಳಲ್ಲಿ ಇಡುವುದಿಲ್ಲ, ಯಾವ ಜಾಗದಲ್ಲಿತ್ತು ಆ ಜಾಗದಲ್ಲಿ ಇಡ್ತೇನೆ. ಬಿಸಿಲಿಗೆನೇ ಇಡಬೇಕು, ಯಾಕೆಂದರೆ ಇದನ್ನು ನಾವು ರಿಪಾಟಿಂಗ್ ಮಾಡಿರುವಂಥದ್ದು. ಈ ಗಿಡಕ್ಕೆ ಕೂಡ ಏಜ್ ಆಗಿದೆ. ಇದೇನು ಸಣ್ಣ ಗಿಡ ಅಲ್ಲ, ದೊಡ್ಡ ಗಿಡನೇ. ಹಾಗಾಗಿ ಇದನ್ನು ನಾನು ಬಿಸಿಲಿಗೆನೇ ಇಡ್ತೇನೆ. ಸಣ್ಣ ಗಿಡ ಆದರೆ ಮಾತ್ರ ನಾವು ನೆರಳಲ್ಲಿ ಇಡಬೇಕಾಗ್ತದೆ. ಈ ಥರ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿ ಗಿಡ ಗ್ರೋತಿಂಗ್ ಬರ್ತದೆ. ಅಷ್ಟೇ ಜಾಸ್ತಿ ಪ್ರಮಾಣದಲ್ಲಿ ಹೂವು ಎಲ್ಲ ಆಗ್ತದೆ. ಮತ್ತು ಇದಕ್ಕೆ ಕಾಲ ಕಾಲಕ್ಕೆ ಗೊಬ್ಬರವನ್ನು ಹಾಕ್ಕೊಳ್ಬೇಕು. ಇವತ್ತು ನಾನು ರಿಪಾಟಿಂಗ್ ಮಾಡಿದಾಗ ಯಾವುದೇ ರೀತಿಯಾಗಿ ಗೊಬ್ಬರವನ್ನು ಯೂಸ್ ಮಾಡಲಿಲ್ಲ.
ಮಣ್ಣು, ಕೋಕೋಫೀಟ್, ನೀರು ಇಷ್ಟು ಮಾತ್ರ ನಾನು ಹಾಕಿರುವಂಥದ್ದು. ಇನ್ನು ಗಿಡಗಳು ಸ್ವಲ್ಪ ಚಿಗುರೆಲ್ಲ ಬಂದು ಸ್ವಲ್ಪ ಗಿಡ ಸೆಟ್ ಆದ ನಂತರ ಇದಕ್ಕೆ ಲಿಕ್ವಿಡ್ ಟೈಪಲ್ಲಿರುವಂಥ ಗೊಬ್ಬರವನ್ನು ಹಾಕ್ಬೋದು ಅಥವಾ ಅರಳಿಂಡಿಯನ್ನು ಇದರ ಬುಡಕ್ಕೆ ಹಾಕ್ಕೊಳ್ಬೋದು. ನೀವು ಯಾವ ಗೊಬ್ಬರವನ್ನು ಯೂಸ್ ಮಾಡ್ತೀರಿ ನೋಡಿ, ಆ ಗೊಬ್ಬರವನ್ನು ಹಾಕಿದರೆ ಗಿಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಬರ್ತದೆ. ಅಷ್ಟೇ ಪ್ರಮಾಣದಲ್ಲಿ ಹೂವನ್ನು ಕೂಡ ಕೊಡ್ತದೆ. 2 ವರ್ಷದ ನಂತರ ಗಿಡಗಳನ್ನು ರೀಪಾಟಿಂಗ್ ಮಾಡಲೇಬೇಕು, ಇಲ್ಲಾಂದರೆ ಗಿಡದ ಗ್ರೋತಿಂಗ್ ಕೂಡ ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ. ನಾನು ಇದೇ ರೀತಿಯಾಗಿ ಗಿಡವನ್ನು ರಿಪೋರ್ಟಿಂಗ್ ಮಾಡಿದಂಥ ರೀತಿ ಇದು. ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thanks for watching.